ಹೊರಗೆ ಬೀಳ್ತಾ ಇದೆ. ಅದರಲ್ಲಿ ಹರಿಯಾಣದ ಫಲಿತಾಂಶ ನೋಡಿದಾಗ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾದ ಜಯವನ್ನು ಗಳಿಸಿದೆ. ಅಷ್ಟೇ ಅಲ್ಲ, ಮೂರನೇ ಬಾರಿಗೆ ಮತ್ತೆ ಸರ್ಕಾರ ರಚನೆಯ ಹತ್ರ ಇವತ್ತು ದಾಪುಗಾಲು ಹಾಕ್ತಾ ಇದೆ. ಬಹಳ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಎಕ್ಸಿಟ್ ಪೋಲ್ ಏನೊಂದು ವಿಚಾರಗಳನ್ನು ಹೇಳ್ತಿದ್ರು, ಅದೆಲ್ಲ ಬಹುಶಃ ಸುಳ್ಳಾಗ್ತಾ ಇದ್ದಾವೆ ಎಕ್ಸಿಟ್ ಪೋಲ್ದ ಒಂದು ಫಲಿತಾಂಶ. ಹೀಗಾಗಿ ಎಕ್ಸಿಟ್ ಪೋಲ್ ಅನ್ನುವಂಥ ಒಂದು ವ್ಯವಸ್ಥೆ ತೆಗೆದು ಹಾಕೋದು ಒಳ್ಳೆಯದು ಅಂತ ನಾನು ತಿಳ್ಕೊಂಡಿದ್ದೇನೆ. ಹೀಗಾಗಿ ಯಾವುದೇ ಒಂದು ಎಕ್ಸಿಟ್ ಪೋಲ್ದಲ್ಲಿ ಅಲ್ಲಿ ಹರಿಯಾಣದಲ್ಲಿ ಬಿಜೆಪಿ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಆ ರೀತಿಯಾದಂಥ ಎಕ್ಸಿಟ್ ಪೋಲ್ ಇತ್ತು. ಅದನ್ನು ಮೀರಿ ಇವತ್ತು ಫಲಿತಾಂಶ ಬಂದದ. ನಾವು ಒಂದು ಹೇಳ್ತೀನಿ, ಅಲ್ಲಿ ಉತ್ತಮ ಆಡಳಿತ ಹತ್ತು ವರ್ಷ ಕಾಲ ಬಿಜೆಪಿ ಅಧಿಕಾರದಲ್ಲಿ ಉತ್ತಮ ಆಡಳಿತ ಕೊಟ್ಟಿದ್ದು ಒಂದು ಕಡೆ, ಮತ್ತು ದೇಶದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವ ನರೇಂದ್ರ ಮೋದಿಯವರ ನಾಯಕತ್ವ ಬೇಕನ್ನುವಂಥ ಜನರ ಒಂದು ಬಯಕೆ ಮತ್ತು ಹರಿಯಾಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರ ಬೇಕು ಅನ್ನುವಂಥ ಜನರ ಒಂದು ಬಯಕೆಯಿಂದ ಇವತ್ತು ಅಲ್ಲಿ ಹರಿಯಾಣದಲ್ಲಿ ಎಲ್ಲರ ನಿರೀಕ್ಷೆಯನ್ನು ಮೀರಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದದ. ನಾನು ಹರಿಯಾಣದ ಜನತೆಯನ್ನ ಅಭಿನಂದನೆ ಸಲ್ಲಿಸ್ತೇನೆ, ಜನತೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತು ಇನ್ನು ಬರುವಂಥ ದಿವಸಗಳಲ್ಲಿ ಉತ್ತಮವಾದಂಥ ಸರ್ಕಾರ ಭಾರತೀಯ ಜನತಾ ಪಾರ್ಟಿಯವರು ಮೂರನೇ ಬಾರಿ ಕೊಡ್ತಾ ಇದ್ದಾರೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ಜಮ್ಮು ಕಾಶ್ಮೀರದ ಚುನಾವಣಾ ಫಲಿತಾಂಶ, ಭಾರತೀಯ ಜನತಾ ಪಾರ್ಟಿ ಅತಿ ಹೆಚ್ಚಿನ ಸೀಟುಗಳನ್ನು ಪಡ್ಕೊಂಡಿದೆ. ಹಿಂದಿನ ಹಿಂದಿನ ಹಲವಾರು ರಿಸಲ್ಟ್ಗಳನ್ನು ನೋಡಿದಾಗ ಅತಿ ಹೆಚ್ಚಿನ ಸಾಧನೆಯನ್ನ ಜಮ್ಮು ಕಾಶ್ಮೀರದಲ್ಲಿ ಮಾಡಿದೆ ಮತ್ತು ಜಮ್ಮುವಿನಲ್ಲಿ ತನ್ನ ಪ್ರಾಬಲ್ಯವನ್ನ ಹೆಚ್ಚಿನ ರೀತಿಯಲ್ಲಿ ತೋರಿಸಿಕೊಡುವಂತ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸು, ಕಾಂಗ್ರೆಸ್ಸು ಅಧಿಕಾರಕ್ಕೆ ಬರುವ ಹಂತದಲ್ಲಿದ್ದಾರೆ. What ever may be, ಒಂದು ನಾನು ಹೇಳ್ತೀನಿ, ಒಂದು ಸ್ವಾಗತಾರ್ಹವಾದಂತಹ ಒಂದು ವಾತಾವರಣ ಅಂತಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಹಿಂದೆಲ್ಲ ಇಲೆಕ್ಷನ್ ನೋಡ್ತಿದ್ವಿ ನಾವು, ಅಲ್ಲಿ ಭಯದ ಒಂದು ವಾತಾವರಣದಲ್ಲಿ ವೋಟಿಂಗ್ ಹೋಗ್ತಾ ಇದ್ರು. ಕೇವಲ six percent, eight percent, maximum ten percent voting ಆಗ್ತಾ ಇತ್ತು. ಆದ್ರೆ ಇವತ್ತು ಅಲ್ಲಿ ಮೊನ್ನೆ ಇಲೆಕ್ಷನ್ ನಡೆದಾಗ ವೋಟಿಂಗ್ ವೋಟಿಂಗ್ ಬೂತ್ಗಳಲ್ಲಿ ನಾವು ನೋಡಿದಾಗ ಜನ ಕ್ಯೂ ಹಚ್ಚಿ ವೋಟ್ ಹಾಕಿದ್ದಾರೆ. Sixty percent, sixty five percent, sixty eight percent, seventy percent ವರೆಗೆ ಇವತ್ತು ವೋಟಿಂಗ್ ಮಾಡಿದ್ ನೋಡಿದ್ರೆ ಇದು ಪ್ರಜಾತಂತ್ರದ ಒಂದು ವ್ಯವಸ್ಥೆಯ ಗೆಲುವು ಅಂತ ನಾನು ತಿಳ್ಕೊಂಡಿದ್ದೀನಿ. ಈಗ ಜಮ್ಮು ಕಾಶ್ಮೀರ ಇವತ್ತು ಭಾರತದ ಒಂದು ಅಂಗ, ಅದರಲ್ಲಿ ಪ್ರಶ್ನೆನೇ ಇಲ್ಲ ಅನ್ನುವಂಥದ್ದನ್ನ ಇವತ್ತು ಜಮ್ಮು ಕಾಶ್ಮೀರ ಜನ ಇವತ್ತು ಹೇಳಿದ್ದಾರೆ. ಇವತ್ತು ಚುನಾವಣಾ ಅಧಿಕಾರಿಗಳು ಸಹಿತ ಉತ್ತಮವಾಗಿ ನಿರ್ವಹಣೆ ಮಾಡಿದ್ದಾರೆ. ಮತ್ತು article three seventy article three seventy ತೆಗೆದು ಹಾಕಿದ ಮೇಲೆ ತೆಗೆದು ಹಾಕಿದ ಆ ರೀತಿಯ ವಾತಾವರಣ ನಿರ್ಮಾಣ ಆಗಿದೆ ಅನ್ನುವಂಥ ಮಾತನ್ನ ಹೇಳ್ತಿದೆ. ಇದು it is not a mandate for the article three seventy ಇರಬೇಕು ಬೇಡ ಅನ್ನುವಂಥ ಮ್ಯಾಂಡೇಟ್ ಅಲ್ಲ ಇದು. ಆ ಆರ್ಟಿಕಲ್ ಸೆವೆನ್ ತ್ರೀ ಸೆವೆಂಟಿ ತೆಗೆದ್ರಿಂದ ಇವತ್ತು ಬೇರೆ ರಾಜ್ಯದ ಜನನೂ ಅಲ್ಲಿ ಹೋಗಲಿಕ್ಕೆ ಚಾಲು ಮಾಡಿದ್ದಾರೆ. ಒಂದು ಭಯದ ವಾತಾವರಣ ಹೊರಟು ಹೋಗಿದೆ ಮತ್ತು ಅಲ್ಲಿದ್ದಂಥ ಯುವಕರಿಗೆ ಉದ್ಯೋಗ ಅವಕಾಶ ಸಿಗಲಿಕ್ಕೆ ಸಾಧ್ಯತೆ ಮತ್ತು ಲಾ ಅಂಡ್ ಆರ್ಡರ್ ಮೇಂಟೈನ್ ಆಗ್ತಾ ಇದೆ. ಇದು ಒಂದು ಉತ್ತಮವಾದಂಥ ಬೆಳವಣಿಗೆ. ಆ ಹಿನ್ನೆಲೆಯಲ್ಲಿ ಜಮ್ಮು ಕಾಶ್ಮೀರ ಇವತ್ತು ಭಾರತದ ಒಂದು ಅವಿಭಾಜ್ಯ ಅಂಗ ಅನ್ನುವಂಥ ರೀತಿಯಲ್ಲಿ ಜನತೆ ಒಂದು ತೀರ್ಪು ಕೊಟ್ಟಿದ್ದಾರೆ. ಇದು ಪ್ರಜಾತಂತ್ರದ ವ್ಯವಸ್ಥೆ. ನರೇಂದ್ರ ಮೋದಿ ಅವರ ನಾಯಕತ್ವವನ್ನು, ಅಮಿತ್ ಶಾ ಅವರ ನಾಯಕತ್ವವನ್ನು ಅವರು ಒಪ್ಕೊಂಡಿದ್ದಾರೆ.
ಸರ್, ಈಗ ಹರಿಯಾಣ ರಿಸಲ್ಟ್ಗೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ನಾಯಕರು ಆರೋಪ ಮಾಡ್ತಾ ಇದ್ದಾರೆ, ಬೆಳಗಿನ ರಿಸಲ್ಟ್ ಬೇರೆ ಇತ್ತು, ಈಗ ಚೇಂಜ್ ಆಗಿದೆ ಅಂತೇಳಿ ಚುನಾವಣಾ ಆಯೋಗದ ಮೇಲೆ ಸಂಶಯ ಪಡುವಂತದ್ದನ್ನ.
ನಾವು ಒಂದು ಹೇಳ್ತೀನಿ, ಇದು ಒಂದೊಂದು ರೌಂಡಿಗೆ, ಎರಡೆರಡು ರೌಂಡಿಗೆ, ಮೂರು ರೌಂಡಿಗೆ, ನಾಲ್ಕು ರೌಂಡಿಗೆ, ಹತ್ತು ರೌಂಡಿಗೆ ಇದು ಬದಲಾವಣೆ ಹಾಕೊಂತ ಹೋಗ್ತದೆ ರಿಸಲ್ಟ್. ಮತ್ತು ನೆಕ್ ಟು ನೆಕ್ ಕಾಂಪಿಟೇಷನ್ ಇದ್ದಾಗ ಬದಲಾವಣೆ ಸಹಜ. ಹೀಗಾಗಿ ಇವತ್ತು ಮುಂ ಬೆಳಗ್ಗೆ ನಾವು ಮುಂದಿದ್ವಿ, ಈಗ ಸಾಯಂಕಾಲ ಮಧ್ಯಾಹ್ನ ನಾವು ಹಿಂದಿದ್ದೇವೆ ಅಂತಂದ್ರೆ ಅದಕ್ಕೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಡುವಂಥದ್ದಾಗಲಿ ಮತ್ತೊಂದಾಗಲಿ. ಹಾಗಾದ್ರೆ ಜಮ್ಮು ಕಾಶ್ಮೀರದಲ್ಲಿ ಹಾಗೆ ಆಗ್ಬೇಕಾಯ್ತಲ್ಲ, ಬೆಳಗಿಂದ ಅವರು ನ್ಯಾಷನಲ್ ನ್ಯಾಷನಲ್ ಕಾನ್ಫರೆನ್ಸ್ ಅವರು ಮುಂದಿದ್ದಾರಲ್ಲ, ಅಲ್ಲಿ ಯಾಕೆ ಈಗ ಹಿಂದೇಟ್ ಹಾಕಲಿಲ್ಲ? ಅದು ಜನರ ಮ್ಯಾಂಡೇಟ್. ಅದು ಹರಿಯಾಣದಲ್ಲಿ ಜನ ಇವತ್ತು ಬಿಜೆಪಿ ಬಯಸಿದ್ದಾರೆ, ಆ ರಿಸಲ್ಟ್ ಬಂದಿದೆ. ಹೀಗಾಗಿ ಇವತ್ತು ಚುನಾವಣಾ ಫಲಿತಾಂಶ ನೆಗೆಟಿವ್ ಆದಾಗ ಒಂದು ಮಾತಾಡೋದು, ಪಾಸಿಟಿವ್ ಆದಾಗ ಮತ್ತೊಂದು ಮಾತಾಡೋದು, ಇದು ಕಾಂಗ್ರೆಸ್ಸಿನ ನೀತಿ. ಅದಕ್ಕಾಗಿ ಈ ರೀತಿಯಾದಂಥ ಒಂದು ಅವರ ಒಂದು ನಡವಳಿಕೆ ಬಹುಶಃ ಜನ ಯಾರೂ ಮೆಚ್ಚಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಈ ಗೆಲುವು ಏನ್ ಮುಂದಿನ ಮತ್ತೆ ಮಹಾರಾಷ್ಟ್ರ ಆ ಕಡೆ?
ನೋಡ್ರಿ, ಒಂದು ಏನು ಇಡೀ ರಾಜ್ಯ ಇಡೀ ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಏನೊಂದು ರಿಕಗ್ನಿಷನ್ ಸಿಕ್ಕಿದೆ, ಅದಕ್ಕೆ ಮತ್ತೆ ಇದು ಸೀಲ್ ಹಾಕಿದಾಗ ಹರಿಯಾಣ ಮತ್ತು ಬರುವಂತ ಜಾರ್ಖಂಡ್ ಇರ್ಬೋದು ಅಥವಾ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸಹಿತ ಇದೇ ಫಲಿತಾಂಶ ರಿಪೀಟ್ ಆಗ್ತದೆ, ಪ್ರಶ್ನೆನೇ ಇಲ್ಲ ಅನ್ನುವಂಥ ಮಾತನ್ನು ನಾ ಈ ಸಂದರ್ಭ ಹೇಳ್ತೇನೆ.
ಮಹಾರಾಷ್ಟ್ರ ಮತ್ತು
ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಆ ಚುನಾವಣೆಯಲ್ಲಿ ಸಹಿತ ಭಾರತೀಯ ಜನತಾ ಪಾರ್ಟಿ ಇದೇ ರಿಸಲ್ಟ್ ಅನ್ನ ಪುನರಾವರ್ತಿ ಮಾಡ್ತದೆ, ಅಲ್ಲಿಯೂ ಸಹಿತ ಬಿಜೆಪಿ ಸರ್ಕಾರ ಮತ್ತೆ ಬರ್ತದೆ ಅಂತ ನಾ ಹೇಳ್ತೇನೆ.
ಪ್ರಧಾನಿ ಮೋದಿಯವರ ಏನು ಹರಿಯಾಣದಲ್ಲಿ ಪ್ರಚಾರ ಸಭೆಗಳಲ್ಲಿ ಕರ್ನಾಟಕವನ್ನು ಉಲ್ಲೇಖ ಮಾಡಿ ಮಾತಾಡಿರುವಂತದ್ದು ಕೂಡ ಎಲ್ಲೋ ಒಂದ್ ಕಡೆ ಇಲ್ಲಿರುವಂತ ಆಡಳಿತ ವ್ಯವಸ್ಥೆ ಅಲ್ಲಿ ಪರಿಚಯಿಸುವಂತದ್ದು ಆಯ್ತಾ ಹೆಂಗೆ ಸರ್?
ಅಲ್ಲ ನೋಡಿ, ಎಲ್ಲೆಲ್ಲಿ ಕಾಂಗ್ರೆಸ್ ಆಡಳಿತ ಇದೆ ಅದರಲ್ಲಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಬಹಳ ಪ್ರಮುಖವಾದಂಥ ಒಂದು ಅಭಿವೃದ್ಧಿ ಹೊಂದಿದಂಥ ರಾಜ್ಯ ಇದು. ಹೀಗಾಗಿ ಇಲ್ಲಿ ಆಡಳಿತ ನಡೆಸೋಕಂತ ಕಾಂಗ್ರೆಸ್ ಸರ್ಕಾರ ಏನು ದುರಾಡಳಿತ ಮಾಡಿದೆ, ಮಿಸ್ಅಪ್ರಾಪ್ರಿಯೇಷನ್ ಮಾಡಿದೆ, ಸ್ಕ್ಯಾಮ್ಗಳನ್ನು ಮಾಡಿದೆ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ಕ್ಯಾಮ್ ಯಾವಾಗೂ ಆಗಿಲ್ಲ, ಅದು ಇವತ್ತಾಗಿದೆ. ಅದು ವಾಲ್ಮೀಕಿ ಕಾರ್ಪೊರೇಷನ್ ಸ್ಕ್ಯಾಮ್ ಇರ್ಬೋದು, ಮೂಡಾದ ಹಗರಣ ಇರ್ಬೋದು, ಇವೆಲ್ಲ ಇದರಿಂದ ಇವತ್ತು ಜನ ರೋಷ್ ಹೋಗಿದ್ದಾರೆ. ಮತ್ತು ನಾ ಹೇಳಿದಲ್ಲಿ ಇವತ್ತು ಈ ಕ್ಷಣದಲ್ಲಿ ಚುನಾವಣೆ ಇದ್ರೆ ಭಾರತೀಯ ಜನತಾ ಪಾರ್ಟಿ ಅಭೂತಪೂರ್ವವಾಗಿ ಇಲ್ಲಿ ಗೆದ್ದು ಬರ್ತದೆ ಕರ್ನಾಟಕದಲ್ಲಿ. ಆ ರೀತಿ ವಾತಾವರಣ ನಿರ್ಮಾಣ ಆಗಿದೆ. ಕಾಂಗ್ರೆಸ್ಸಿನ ನಡವಳಿಕೆ ಬಗ್ಗೆ, ಕಾಂಗ್ರೆಸ್ಸಿನ ಈ ಒಂದು ಸ್ಕ್ಯಾಮ್ಗಳನ್ನು ನೋಡಿ ಬೇಜಾರಾಗಿ ಇದನ್ನು ತಿರಸ್ಕಾರ ಮಾಡುವಂತ ಜನ ಬಂದಿದ್ದಾರೆ. ಇಷ್ಟಾದರೂ ಸಹಿತ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ತಾ ಇಲ್ಲ. ಅದಕ್ಕಾಗಿ ನಾನು ಒಂದೇ ಹೇಳುವಂಥದ್ದು, ಮೋದಿಜಿಯವರು ಬೇರೆ ಬೇರೆ ಭಾಷೆಗಳಲ್ಲಿ ಕರ್ನಾಟಕ ರೆಫರ್ ಮಾಡ್ಯಾರಂದ್ರೆ ಅದು ಎಷ್ಟು ಕುಪ್ರಸಿದ್ಧಿ ಪಡೆದ ಕರ್ನಾಟಕ ಅನ್ನುವಂಥದ್ದು, ಇಲ್ಲಿ ಸರ್ಕಾರ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು.
ಅಂದ್ರೆ ಈ ಸರ್ಕಾರ ಬಂದ ಮೇಲೆ ದೇಶದಲ್ಲೂ ಕೂಡ ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.